ಅಣ್ಣ, ಮ್ಯಾಟ್ ಕುಸ್ತಿಲಿ ಪಾಯಿಂಟು, ಈ ಕುಸ್ತಿಲಿ ಸೋಲ ಗಂಟನಾ?
ಇದು ನೇಕ್ಲಂದ್ ಅಂತ.
ಅಣ್ಣ, ತೋಳ್ ತಟ್ಟೋದು ಅದು ರಾಜ್ಯ ರಾಜ್ಯ ವೈಸು ಚೇಂಜ್ ಆಯ್ತದ, ಇಲ್ಲ ಎಲ್ಲ ಕಡೆನೂ ಒಂದೇ ಐತಾ ಅಣ್ಣ?
ನಮ್ಮ ಕರ್ನಾಟಕದಲ್ಲಿ ನಡೆಯೋದು ಅಂತಂದ್ರೆ ಚಿತ್ ಕುಸ್ತಿ ಅಂತ ನಡೀತಿದೆ.
ಅಣ್ಣ,
ನಮ್ಮ ಕರ್ನಾಟಕ ಸೈಡ್ ಚಿತ್ ಕುಸ್ತಿ.
ಜಿತ್ ಕುಸ್ತಿ.
ಹಾಂ, ಇವಾಗ ಮಹಾರಾಷ್ಟ್ರ, ಹರಿಯಾಣ, ಪಂಜಾಬ್ ಆ ಸೈಡ್ ಬಂತು ಅಂದ್ರೆ ಚೂಟ್ ಕುಸ್ತಿ. ಚೂಟ್ ಕುಸ್ತಿ ಅಂದ್ರೆ ಬೆನ್ ಕೊಡ್ತಾ ಇದ್ದಂಗೆ ಕುಸ್ತಿ ಹೋಯ್ತು.
ಕುಸ್ತಿ ಹೋಯ್ತು. ಅಣ್ಣ, ಸ್ವಲ್ಪ ಬಾಸ್ ಬಗ್ಗೆ ತಿಳಿಸ್ಕೊಕೊಡಿ ಅಣ್ಣ ನಮಗೆ.
ನಾವು ಗರಡಿ ಮನೆಗೆ ಅಂತ ಬಂದಮೇಲೆ ಫಸ್ಟು ಇವ್ರಿಗೆ ನಾವು ನಮಸ್ಕಾರ ಮಾಡ್ಕೊಂಡೆ ಸ್ಟಾರ್ಟ್ ಮಾಡೋದು. ಇವ್ರ ಹತ್ರ ಯಾರು ತಗ್ಗಿ ಬಗ್ಗಿ ನಡೀತಾರೋ ಅವರು ಒಂದು ಸಕ್ಸಸ್ ಆಗೋ ಲೆವೆಲಲ್ಲಿ ಇರ್ತಾರೆ.
ಇಲ್ಲಾಂದ್ರೆ ಅಣ್ಣ ಕಷ್ಟ, ಬಾಸ್ಗೆ ತಗ್ಗಿ ಬಗ್ಗೆ ನಡಿಬೇಕು.
ಮೇನ್ ಅವ್ರ ಮುಂದೆ ನಾವು ತಗ್ಗಿ ಬಗ್ಗಿ ನಡಿಬೇಕು. ಅವ್ರ ಮುಂದೆ ತಗ್ಗಿ ಬಗ್ಗಿ ನಡೆದ್ರೇನೆ ದೊಡ್ಡವ್ರ.
ಆವಾಗ
ಫಸ್ಟು ಗರಡಿ ಮನೆ ಏನು ಅಂತಂದರೆ ಶಿಸ್ತು. ಶಿಸ್ತಿದ್ರೇನೆ ಗರಡಿ ಮನೆ ಆಗೋದು.
ಅಣ್ಣ, ಪೂಜೆ ಎಲ್ಲ ಅಣ್ಣ ಹೆಂಗೆ ಮಾಡ್ತೀರಣ್ಣ?
ಪೂಜೆ ವಾರ ವಾರ ಶುಕ್ರವಾರ ಶುಕ್ರವಾರ ನಡೆಯುತ್ತಾ ಇರ್ತದೆ.
ಪ್ರತಿ ಶುಕ್ರವಾರ
ಪ್ರತಿ ಶುಕ್ರವಾರ ಪೂಜೆ ನಡೆಯುತ್ತೆ. ಅವ ಹಬ್ಬ ಹುಣ್ಣಿಮೆಗಳಿಗೆ, ಹನುಮ ಜಯಂತಿ, ಶ್ರೀರಾಮನವಮಿ ಇದಕ್ಕೆಲ್ಲ ಗ್ರ್ಯಾಂಡಾಗೆ ಗರಡಿ ಮನೆಯಲ್ಲಿ ಆಚರಿಸ್ತೀವಿ.
ಆಚರಿಸ್ತೀರಾ?
ವರ್ಷಕ್ಕೊಮ್ಮೆ ಐದ ಪೂಜೆ ಟೈಮಲ್ಲಿ ಜೋರಾಗಿ ಮಟ್ಟಿಗೆ ಬಲಿ ಕೊಟ್ಟು ಅದನ್ನು ಒಂದು ಹದವಾಗಿ ಎತ್ಕೊಂಡು ಅದರೊಳಗಡೆ ಕಾಯಿ ಇಟ್ಟಿರ್ತೀವಿ. ಅದು ಕಾಯಲ್ಲಿ ಏನು ಅಂದರೆ ವಿಶೇಷ, ಕಾಯಿ ಗರಡಿ ಮನೆ ಒಳಗಡೆ ಮಟ್ಟಿ ಒಳಗಡೆ ಏನು ಇಟ್ಟಿರ್ತೀವಿ, ಅದು ವರ್ಷ ಅದು ಮಟ್ಟಿ ಹೊಡಿತಾ ಇರ್ತೀವಿ. ಫೈನಲ್ಲಿಗೆ ಎಲ್ಲ ಪೂಜೆ ಆದಮೇಲೆ ತಳಗೆ ಪೂಜೆ ಅಂತ ಮಾಡ್ತೀವಿ ಗರಡಿ ಮನೇಲಿ.
ಅಣ್ಣ
ತಳಗೆ ಪೂಜೆ ಅಂತ ಮಾಡಿದ್ಮೇಲೆ ಅದು ಸಂಜೆ ಟೈಮಲ್ಲಿ ಎಲ್ಲ ಗರಡಿ ಮನೆ ಹುಡುಗರು ಯಾರ್ಯಾರು ಇದ್ದಾರೆ ಸಾಧನೆ ಮಾಡ್ತಾರೋ ಎಲ್ಲ ಬಂದ್ಬಿಟ್ಟು ಏನು ಮಾಡ್ತೀವಿ, 3 ರೌಂಡ್ ಹಾಕ್ಬಿಟ್ಟು ಆಗ ಮಟ್ಟಿ ಒಳಗಡೆ ಇಳಿದ್ಬಿಟ್ಟು ಆ ಕಾಯಿ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತೀವಿ.
ಅಣ್ಣ ಹಾಂ,
ಗುದ್ಲಿ ಇದೆಲ್ಲ ಏನು ಉಪಯೋಗಿಸಲ್ಲ, ಕೈಯಲ್ಲೇ ಹೊಡಿಬೇಕು.
ಬರೀ ಕೈಯಲ್ಲಿ
ಕೈಯಲ್ಲಿ ಹೊಡೆದ್ಬಿಟ್ಟು ಅದು ಯಾರಿಗೆ ಸಿಗ್ತೈತೆ ಅದು ಒಂದು ವರ್ಷ ಫುಲ್ಲು ಅವ್ರು ಚೆನ್ನಾಗಿ ಸಾಧನೆ ಮಾಡ್ತಾರೆ, ಅವ್ರು ಒಳ್ಳೇದಾಯ್ತು, ನಂಬಿಕೆ ಐತೆ.
ಒಳ್ಳೆಯದಾಯ್ತದೆ ಅಂತ ಅಣ್ಣ ನಂಬಿಕೆ. ಅಣ್ಣ, ಸ್ವಲ್ಪ ಕುಸ್ತಿ ಮಾಡಿಸಿ ಅಣ್ಣ, ನಿಮ್ಮ ಹುಡುಗರು ತಾವು ಕುಸ್ತಿ ನೋಡೋಣ.
ಖಂಡಿತ.
ಅಣ್ಣ, ಈಗ ಕುಸ್ತಿ ಸ್ಟಾರ್ಟ್ ಮಾಡೋಕೆ ಮುಂಚೆ ಅಣ್ಣ ಅಷ್ಟು ಕಸರತ್ತು ಆದ್ಮೇಲೆ ಕುಸ್ತಿ ಸ್ಟಾರ್ಟ್ ಮಾಡೋದು ಒಳಗಡೆ.
ಹಾಂ
ಅಣ್ಣ, ಪಟ್ಟುಗಳೆಲ್ಲ ಅಣ್ಣ ನೀವೇ ತಿಳಿಸ್ಕೊಟ್ಟಿರ್ತೀರ ಅಣ್ಣ?
ಹಾಂ, ನಾವೇ ತಿಳಿದು
ಅಣ್ಣ, ನಮ್ಮ ಈ ಗರಡಿಯಿಂದ ಅಣ್ಣ ಯಾರನ್ನ ಹೊರಗಡೆ ಹೋಗಿ ಸಾಧನೆ ಮಾಡಿರೋರು ಅವ್ರ ಅಣ್ಣ, ಈಚೆ ಕಡೆ ಕುಸ್ತಿಗೆ ಹೋಗಿ ಪ್ರೈಸ್ಗಳಾಗಿರೋದು ಎಲ್ಲ ಸ್ಕೂಲಲ್ಲಿ
ಇದ್ದಾರೆ. ಹಾಂ, ನಮ್ಮ ಹುಡುಗರುಗಳೇ ಇದ್ದಾರೆ. ನ್ಯಾಷನಲ್ಸ್ಗಳು ಆಡೋರೆ, ಸ್ಟೇಟ್ಗಳು ಆಡೋರೆ, ಸ್ಕೂಲ್ ಹುಡುಗರು ಮತ್ತು ಕಾಲೇಜು, ಡಿಗ್ರಿ ಕಾಲೇಜ್ ಹುಡುಗರೆಲ್ಲ ನ್ಯಾಷನಲ್ಸ್ಗಳೆಲ್ಲ ಆಡೋರೆ.
ಅಣ್ಣ. ಅಣ್ಣ, ಈ ದಸರಾಗೆಲ್ಲ ಪಾರ್ಟಿಸಿಪೇಟ್ ಮಾಡೋರಣ್ಣ?
ದಸರಾದಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ವಿ, ನಮ್ಮ ಅಂಗಡಿಯಿಂದನೂ ಹೋಗ್ತೀವಿ.
ನಮ್ಮ ಮಾಗಡಿಯಿಂದ ಹೋಯ್ತಾವ್ರಣ್ಣ, ಹೆಸ್ರು ಮಾಡ್ತಾವ್ರೆ ಅಣ್ಣ ಮಾಗಡಿ ಸುತ್ತಂತೆ.
ಹ್ಞೂ
ಈ ಗರಡಿಯಿಂದ ಹೋಗಿರೋ ಹೆಸ್ರು ಮಾಡ್ತಾವ್ರಣ್ಣ.
ಹಾಂ, ಮಾಡ್ತಾವ್ರೆ.
ಅಣ್ಣ, ಕುಸ್ತಿ ಮಾಡಿಸಿ ಅಣ್ಣ, ಹುಡುಗ್ರ ಕೈಲಿ ನೋಡೋಣ, ಪಟ್ಟಾಕ್ಸಿ.
ಮುಟ್ಟಿ ಹಾಕು, ನೀನು ಈ ಕಡೆ ಹಾಕು, ಆ ಕಡೆ ಹಾಕು.
ಅಣ್ಣ ಅವ್ರೇನು ಮಾಡ್ತಾ ಇರೋದಣ್ಣ ಸಂಖ್ಯೆಯಲ್ಲಿ ಇವಾಗ?
ನಾವು ಕುಸ್ತಿ ಮಾಡೋದಕ್ಕೆ ಸಮ ಮಾಡ್ಕೋಬೇಕು, ಮಟ್ಟಿ ಸಮ ಮಾಡ್ಕೋಬೇಕು.
ಅದುವಾಗಿರ್ಬೇಕು.
ಹಾಂ, ಅದ್ವಾಗಿದ್ದು ಮಟ್ಟಿ ಸಮ ಇದ್ದರೆ ನಮಗೆ ಕುಸ್ತಿ ಮಾಡೋದಕ್ಕೆ ಚೆನ್ನಾಗಿರ್ತೈತೆ.
ಒಂದು
ಇವಾಗ ಒಂದೊಂದು ಕಡೆ ಒಕ್ರು ಒಕ್ರು ಆಗಿರ್ತೈತೆ, ಒಂದು ಕಡೆ ಹಳ್ಳ ಇರ್ತೈತೆ. ಅಂಥ ಟೈಮಲ್ಲಿ ಕುಸ್ತಿ ಮಾಡಬೇಕಾದ್ರೆ ಹಳ್ಳಕ್ಕೆ ಏನಾದರೂ ಹೋದರೆ ಕಾಲು ಟುಸ್ಟ್ ಆಗೋ ಚಾನ್ಸ್.
ಕಾಲು ಕಷ್ಟ ಆಗುತ್ತೆ. ಓಕೆ ಅಣ್ಣ, ಅದಕ್ಕೆ ಮಣ್ಣು ಸಮ ಮಾಡ್ಕೋಬೇಕು.
ಹಾಂ, ಅದಕ್ಕೋಸ್ಕರ
ಆ ಮಣ್ಣೆಲ್ಲ ಅಗಿಸ್ತೀರ ಅಣ್ಣ ಇದರಲ್ಲಿ ನೀವು ಇಲ್ಲಿ ಸಂಖ್ಯೆಯಲ್ಲಿ ಕಸರತ್ತಲ್ಲಿ ನೀವೇನು ಮಾಡ್ತಾ ಇರೋದಣ್ಣ ಇವಾಗ ಇದು?
ಇದು ಮಾಡಿಸೇ ಮಾಡಿಸ್ತೀವಿ. ಇವರು ಮಟ್ಟಿ ಹಾಕೊಂತವ್ರೆ. ಮಟ್ಟಿ ಏಂತಕ್ಕೋಸ್ಕರ ಹಾಕೋತೀವಿ ಅಂತಂದರೆ ಎಷ್ಟು ಬೆವರು ನೀರು ಆಗಿರ್ತೈತೆ ಅದು ಜಾರಬಾರ್ದು ಅನ್ನೋದಕ್ಕೋಸ್ಕರ ಮಟ್ಟಿ ಹಾಕೊಂತೀವಿ ಕುಸ್ತಿ ಮಾಡಬೇಕಾದ್ರೆ.
ಓಕೆ ಅಣ್ಣ, ಕುಸ್ತಿಗೆ ಮುಂಚೆ ಪಟ್ಟಿ ಹಾಕೊಳ್ಳೋದು ಮೈ ಮೇಲೆಲ್ಲ.
ಹಾಂ, ಜಾರಬಾರ್ದು, ಅದಕ್ಕೋಸ್ಕರ ಹಾಕೋತೀವಿ
ಅದರಲ್ಲೂ ಮೆಡಿಸನ್ ಪ್ರಾಪರ್ಟೀಸ್ ಎಲ್ಲ ಇರ್ತೈತೆ ಮಟ್ಟಿಲಿ ಅಲ್ವಾ ಅಣ್ಣ?
ಮಟ್ಟಿಲಿ.
ಅದಕ್ಕೆ
ಖಂಡಿತವಾಗ್ಲೂ ಅದಕ್ಕೆ ಏನೇ ಒಂದು ಸ್ವಲ್ಪ ನಾವು ಗಾಯ ಆಯಿತು ಅಂದರೂ ಇಮ್ಮಿಡಿಯೇಟ್ಲಿ ಬೇಗನೆ ವಾಸಿ ಆಗ್ಬಿಡುತ್ತೆ ನಮಗೆ.
ಮಟ್ಟಿ ಬಿದ್ದರೆ ವಾಸಿ ಆದಂಗೆ ಅಣ್ಣ.
ಹಾಂ, ಮಟ್ಟಿ ಎಂತಗೆ ಅದಕ್ಕೋಸ್ಕರನೇ ಅರ್ಶಿನ ಕುಂಕುಮ ಇದೆಲ್ಲ ಅದ ಮಾಡೋದು. ಪ್ರಾಕ್ಟೀಸ್ ಮ್ಯಾಚ್ ಮಾಡಿರಿ.
ಅಣ್ಣ ಅವರು ಕೈ ಮುಗಿತಾ ಇದ್ದಾರಲ್ಲ ಅಣ್ಣ, ಅದ್ಯಾವ ದೇವ್ರಣ್ಣ ಅಲ್ಲಿರೋದು?
ಅದು ಮೌಲಾ ಅಲಿ ಅಂತ, ಮೌಲಾ ಅಲಿ ಅಂತ ಅಂದ್ಬಿಟ್ಟು ಅದಕ್ಕೆ.
ಹಂಗಂದ್ರೆ ಅಣ್ಣ ಮೌಲಾಲಿ ಅದ್ರ ಹೆಸರು
ಹಾಂ ಹಾಂ, ಇದು ಆಂಜನೇಯನ್ ಬಂಟ ಮೌಲಾ ಅಲಿ.
ಆಂಜನೇಯನ್ ಮೌಲಾಲಿ.
ಹಾಂ ಹಾಂ, ಅದಿರಲೇಬೇಕು.
ಫಸ್ಟ್ ಅದು ಕುಸ್ತಿ ಮಾಡೋದು, ಅದು ಕೈ ಮುಗಿಬೇಕಣ್ಣ, ಅದು ಇರಲೇಬೇಕು ಅಣ್ಣ. ಅಲ್ಲಿ
ಎಲ್ಲ ಗರಡಿ ಮನೆಯಲ್ಲೂ ಮೌಲಾ ಅಲಿ ಇಟ್ಟೇ ಇಟ್ಟಿರ್ತಾರೆ.
ಇರ್ದೇ ಅದೇ ಹಿನ್ನೆಲೆ ಐತಣ್ಣ, ಕತೆ ಏನೋ ಐತಣ್ಣ ಅದ್ರಿಂದ?
ಅವರು ಆಂಜನೇಯಂದು ಬಂಟ ಅಂತ ಅಂದ್ಬಿಟ್ಟು ಅವರು ನಮ್ಮ ಇದಕ್ಕೋಸ್ಕರನೇ, ಗರಡಿ ಮನೆ ತಾಲೀಮ್ಗಳಿಗೋಸ್ಕರನೇ ಅವ್ರು ಅಂತಂದ್ಬಿಟ್ಟು ಇಟ್ಟಿದ್ದು. ಅವ್ರ ನೆನಪಿಗೋಸ್ಕರ ನಾವು
ಮತ್ತೆ ಅಣ್ಣ ಸ್ಟಾರ್ಟ್ ಮಾಡಿ.
ಇದಕ್ಕೆ ಏಕ್ಲಾಂಗ್ ಅಂತ ಕರಿತೀವಿ.
ಇದಣ್ಣ ಇವಾಗ ಹಾಕಿದ ಪಟ್ಟಿಗೆ ಏಕ್ಲ ಅಂತ.
ಹಾಂ, ಏಕ್ಲಾಂಗ್ ಅಂತ ಕರಿತೀವಿ ಇದಕ್ಕೆ.
ಅಣ್ಣ ಎಷ್ಟು ಥರ ಪಟ್ಟವೆ ಅಣ್ಣ?
ನಮ್ಮ ತಲೆ ಕೂದಲಲ್ಲಿ ಎಷ್ಟು ಐತೆ ಅಷ್ಟೂ ಡವ್ಗಳಿದೆ.
ಪಟ್ಟವೆ ಅಣ್ಣ. ಕುಸ್ತಿ ಬಗ್ಗೆ ಅಣ್ಣ ನಿಮ್ಮ ಅಭಿಪ್ರಾಯ ಏನಣ್ಣ? ಕುಸ್ತಿ ಅಂದರೆ ಏನಣ್ಣ?
ಕುಸ್ತಿ ಅಂದರೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಬಂದಿರುವಂತಹ ಇದು.
ಕಲೆ.
ಹಾಂ, ಅದನ್ನು ನಾವು ಉಪಯೋಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಕುಸ್ತಿಲಿ ಅಣ್ಣ ಪ್ರಕಾರಗಳು ಏನಣ್ಣವ? ಎಷ್ಟು ಕುಸ್ತಿಗಳಲ್ಲಿ ವಿಧಗಳು ಏನಣ್ಣವ ಅಣ್ಣ?
ಕುಸ್ತಿಗಳಲ್ಲಿ ನಾವು ಮ್ಯಾಟ್ ಕುಸ್ತಿ ಅಂತ ಬಂದರೆ ಫ್ರೀ ಸ್ಟೈಲು ಮತ್ತು ಗ್ರಿಕೋರೋಮನ್ ಅಂತ ಇರುತ್ತೆ. ಇದು ಮಟ್ಟಿ ಕುಸ್ತಿ. ಮಟ್ಟಿ ಕುಸ್ತಿಲಿ ಕಾಟಾದಲ್ಲಿ ಮಾಡ್ತೀವಿ. ಕಾಟ ಅಂತಂದರೆ ಲಂಗೋಟ ಮತ್ತು ಕಾಟದಲ್ಲಿ ಮಾಡ್ತೀವಿ.
ಮಾಡ್ತೀರಣ್ಣ?
ಹಾಂ, ಮಾಮೂಲಿ ಮ್ಯಾಟ್ ಅಂತ ಬಂದಾಗ ಕಾಸ್ಟ್ಯೂಮಲ್ಲಿ ಅದ್ರಲ್ಲಿ ಮಾಡ್ತೀವಿ.
ಓಕೆ ಅಣ್ಣ. ಅದರಲ್ಲಿ ಇದು ಬಿಟ್ಟರೆ ಇದು
ಹಾಂ, ಗ್ರೀಕೋ ರೋಮನ್ ಅಂತ ಅಂದರೆ ನಮಗೆ ಸೊಂಟದಿಂದ ಮೇಲ್ಗಡೆ ಏನಿದ್ರು ಸೊಂಟದಿಂದ ಮೇಲ್ಗಡೆ ಡವ್ ಮಾಡಬೇಕು.
ಅಣ್ಣ.
ಫ್ರೀ ಸ್ಟೈಲ್ ಅಂದರೆ ಫುಲ್ಲು ನಮ್ಮ ಬಾಡಿಲಿ ಎಲ್ಲಿ ಬೇಕಾದರೂ ಮಾಡ್ಬೋದು.
ಅಣ್ಣ, ಇದು ಇವಾಗ ನೀವು ಇದು ಮಾಡ್ತಾ ಇರೋದು ಅಣ್ಣ ಈ ಕುಸ್ತಿ ಮಟ್ಟಿ ಕುಸ್ತಿ ಅಂದರೆ ಅಣ್ಣ, ಇದನ್ನ ಯಾವ ಥರ ಅಣ್ಣ ಇದ್ರ ಸೋಲು ಅಂತ ಹೆಂಗೆ ಅಣ್ಣ ಗೊತ್ತಾಗೋದು ನಮಗೆ, ಒಬ್ಬರು ಎದುರಲ್ಲಿ ಸೋತ ಅಂತ?
ಹಾಂ, ಇದು ಮಟ್ಟಿ ಕುಸ್ತಿ. ಮಟ್ಟಿ ಕುಸ್ತಿ.
ತೋರಿಸ್ತೀನಿ.
ಸೋಲು ಅಂತಂದರೆ ಮಟ್ಟಿ ಕುಸ್ತಿಲಿ ಸೊಂಟ ಸೊಂಟ ಬೆನ್ನು ಬೆನ್ನು ನೆಲಕ್ಕೆ ಮುಡ್ಸಿದ್ರೆ ಇದೆರಡು ಇದೆಯಲ್ಲ,
ಹಾಂ, ಸೊಂಟ. ಅಣ್ಣ ತೋರಿಸ್ತೀನಿ ಅಣ್ಣ ತಿಳ್ಕೊಂಡು. ಅಣ್ಣ ಅಣ್ಣ
ಇದೆರಡು ಬೆನ್ನಿಗೆ ಬೆನ್ನು ಕೊಡಬೇಕು ನೆಲಕ್ಕೆ.
ಹಾಂ, ಇದು ನೆಲಕ್ಕೆ ಟಚ್ ಆದರೆ, ಮಣ್ಣು ಮಟ್ಟಿ ಟಚ್ ಆದರೆ ಸೋತರು ಅಂತ.
ಹಾಂ, ಮಟ್ಟಿಗೆ ಟಚ್ ಆದರೆ ಫುಲ್ ಟಚ್ ಆಗಬೇಕು.
ಫುಲ್ ಟಚ್ ಆಗಬೇಕು,
ಫುಲ್ ಟಚ್ ಆದರೆ ಮಾತ್ರನೇ ಕುಸ್ತಿ ಹೋಗುವಂಥ ಚಾನ್ಸಸ್ ಇರುತ್ತೆ.
ಸೋತರು ಅಂತ.
ನಮ್ಮ ಕಡೆ ನಮ್ಮ ಕರ್ನಾಟಕದಲ್ಲಿ ನಡೆಯೋದು ಜಾಸ್ತಿ ಕುಸ್ತಿ ಅಂತ ಅಂದರೆ ಚಿತ್ ಕುಸ್ತಿ.
ಅಣ್ಣ, ಚಿತ್ ಕುಸ್ತಿ
ಹಾಂ, ಚಿತ್ತ ಅಂದರೆ ನಾವು ಕುಸ್ತಿ ಹೊಡೆದ್ಬಿಟ್ಟು ಹಿಡ್ಕೋಬೇಕು, ಒಂದು 4-5 ಸೆಕೆಂಡ್ ಆದರೂ ಹಿಡ್ಕೋಬೇಕು.
ಹೆಂಗೆ ಅಣ್ಣ ಎದುರಲ್ಲಿ ಹಿಡ್ಕೊಂಡು ತೋರಿಸ್ತೀರಣ್ಣ ಯಾವ ಥರ ಅಂತ ಒಂದು ಪಟ್ಟು.
ಹಾಂ, ನೀವು ಕುಸ್ತಿಗ ಹೊಡೆದ್ಬಿಟ್ಟು
ಅಣ್ಣ
ಎದೆ ಮೇಲೆ ಎದೆ ಕೊಟ್ಟು ಈ ಥರ 3 ಸೆಕೆಂಡ್ 4 ಸೆಕೆಂಡ್ ಹಿಡ್ಕೊಂಡ್ರೆ ಇದು ನಮ್ಮ ಕರ್ನಾಟಕದ ಕುಸ್ತಿ.
ಹಾಂ ಅಣ್ಣ ಹಾಂ, ಅವರು ಔಟ್ ಆದರು ಅಂತ.
ಹಾಂ, ಚಿತ್ ಕುಸ್ತಿ ಅಂತ ಕರೀತಾರೆ ನಮ್ಮದು.
ಓಕೆ ಅಣ್ಣ, ಈ ಥರ ಎಷ್ಟು ಥರ ಕುಸ್ತಿ ಬೇಡ, ಚಿತ್ ಕುಸ್ತಿ ಅಂದರೆ ಆ ಥರ ಎಷ್ಟು ಥರ ಇದ್ದಾವೆ
ಚಿತ್ ಕುಸ್ತಿ ಐತೆ, ಚೂಟ್ ಕುಸ್ತಿ ಐತೆ.
ಅಣ್ಣ?
ಚೂಟ್ ಅಂದರೆ ಹರಿಯಾಣ, ಪಂಜಾಬು ಆ ಸೈಡ್ ನಡೆಯುತ್ತೆ.
ಅದಕ್ಕೆ ವ್ಯತ್ಯಾಸ ಅಣ್ಣ?
ಅವ್ರದ್ದು ಯಾವ ಥರ ಅಂತ ಅಂತಂದರೆ ಬೆನ್ನು ಟಚ್ ಆಯ್ತಾ ಇದ್ದಂಗೆನೆ ಕುಸ್ತಿ ಹೋಯ್ತು, ಬೆನ್ನು ನೆಲಕ್ಕೆ ಟಚ್ ಆಯ್ತಾ ಇದ್ದಂಗೆ ಹೋಯ್ತು.
ಬೆನ್ನೆಲ್ಲ ಟಚ್ ಆಯ್ತಾ ಇದೆ, ಅದು ಸುಲಭ ಅನ್ಸುತ್ತಾ ಅಣ್ಣ?
ಹಾಂ, ಎಲ್ಲ ಕಷ್ಟನೇ, ಸುಲಭ ಅನ್ನೋದೇನಿಲ್ಲ. ಬೆನ್ನು ಅವರು ಟ್ಯಾಲೆಂಟ್ಗಳ ಮೇಲೆ ಹೋಗುತ್ತೆ. ನಾವೇನು ಒಂದು ಈಗ ಒಂದು ಕುಸ್ತಿ ಮಾಡ್ಬೇಕಾದ್ರೆ ಒಂದು ಡಾವ್ ಮಾಡ್ತೀವಿ, ಅದು ಕುಕ್ಕಾಡುಗಳಿರ್ತದೆ, ಅದಕ್ಕೆ ತೋಡುಗಳಿರ್ತೈತೆ.
ಓಕೆ ಅಣ್ಣ.
ತೋಡು ಅಂತಂದರೆ ಇವಾಗ ನಾನೇನಾದರೂ ಒಂದು ಡಾವ್ ಮಾಡ್ತೀನಿ ಅವನಿಗೆ, ಇವನೇನಾದರೂ ನನಗೆ ಒಂದು ಉಕ್ಕಾಡು ಮಾಡಬೇಕು.
ಅಣ್ಣ ತೋರಿಸ್ತೀರಣ್ಣ ಒಂದ್ಸಲ?
ಹಾಂ, ಡೋಬಿ ಟೈಪ್ ಮಾಡಿ ಡೋಬಿ ಈ ಥರ ಹೊಡ್ತಾನೆ.
Okay okay.
ಆವಾಗ ಏನು ಮಾಡ್ಬೇಕು, ಇದು ಕುಕ್ಕಾಡು ಹೊಡಿ.
ಈಗ ಇವ್ರನ್ನ ಸೋತು ಅಂತ ಬೆನ್ನೂರು ನೆಲ ಟಚ್ ಆಯಿತು.
ಹಾಂ, ನಮ್ಮದು ಚೂಟ್ ಕುಸ್ತಿ ಅಲ್ಲ, ಅದು ಚಿತ್ ಕುಸ್ತಿ.
ಹಾಂ, ಚಿತ್ ಕುಸ್ತಿ
ಹಾಂ, ಇವಾಗ ಅವನು ಡೋಬಿ ಹೊಡಿಯೋದಕ್ಕೆ ಬಂದ, ಡೋಬಿ ಶಾಟ್ ಹೊಡಿಯೋದಕ್ಕೆ.
ಅಣ್ಣ.
ಡೋಬಿ ಶಾಟ್ ಹೊಡಿಯೋದಕ್ಕೆ ಬಂದಾಗ ನಾವು ಇದ್ರಲ್ಲಿ ಬಚಾವ್ ಆಗ್ಬೇಕು.
ಹಾಂ, ಓಕೆ
ಇದ್ರಲ್ಲಿ ಬಚಾವ್ ಆಗ್ಬೇಕು ಅಂತಂದ್ರೆ ಇನ್ನು ನಾವು ಕೊಟ್ಬಿಡ್ತೀವಿ. ಇದಕ್ಕೇನಾದರೂ ಒಂದು ತೋಡು ಮಾಡಬೇಕು.
ಓಕೆ, ಕೌಂಟ್ರ್ ಅಟ್ಯಾಕು.
ಇವಾಗ ನಾನು ಹಾಂ ನೋಡಿ, ಇವಾಗ ನಾನು ಹೊಡಿತಾವನೆ.
ಹಾಂ, ಓಕೆ, ಕೌಂಟ್ರ್ ಅಟ್ಯಾಕ್ ಇದು ಡೋಬಿ ಶಾಟ್ಗೆ ಕೌಂಟ್ರ್ ಅಟ್ಯಾಕ್ ಥರ.
ಹಾಂ, ಇದನ್ನ
ಹಾಂ, ಓಕೆ ಸರಿ, ಡೋಬಿ ಶಾಟ್ ತೋರಿಸಿ ಅಣ್ಣ ನೋಡೋಣ. ಓಕೆ,
ಹ್ಞೂ ಮಾಡು, ಡೋಬಿ ಮಾಡು. ಏಕ್ಲಂಗು ಕಲವರ್ ಜಂಗು ಮಾಮೂಲಿ ಸವಾರಿ ಕೊಡು.
ಅಣ್ಣ, ಈ ಸಲ ಎಷ್ಟು ಹೊತ್ತು ತಾಲೀಮು ಮಾಡ್ತಾರೆ ಇವ್ರು ಕುಸ್ತಿನ ಡೈಲಿ?
ಡೈಲಿ ಏನಿಲ್ಲ ಅಂತಂದರು ಒಬ್ರಿಗೆ ಜಾಸ್ತಿ ಜನ ಇದ್ದರೆ
ಅಣ್ಣ. ಹಾಂ. ಅಣ್ಣ.
10-10 ನಿಮಿಷ 20 ನಿಮಿಷ ಮಾಡಿಸ್ತೀವಿ.
ಒಬ್ಬೊಬ್ರಿಗೆ 10 ನಿಮಿಷ 20 ನಿಮಿಷ ಅಖಾಡದಲ್ಲಿ
ಹಾಂ, ಅವ್ರಿಗೆ ಸ್ಟಾಮಿನಾ ನೋಡ್ಕೊತೀವಿ, ಅವ್ರು ಯಾವ ಥರ ಇರ್ತೈತೆ ಅದ್ರ ಮೇಲೆ ನಾವು ಇದು ಮಾಡ್ತೀವಿ. ಇವಾಗ ಕಮ್ಮಿ ಜನ ಇದ್ದಾಗ 1 ಅವರ್ 1.5 ಅವರ್ ಮಾಡಿಸೇ ಮಾಡಿಸ್ತೀವಿ.
ಮಾಡಿಸ್ತೀರಾ? ಒಂದು ಸತಿಗೆ ಆ ಕಡೆ ಈ ಕಡೆ, ಒಂದು ಸತಿಗೆ ಇಬ್ಬರೇ ಇಳಿಸ್ತೀರ ಅಣ್ಣ ಅಷ್ಟೇ ಜಾಗ?
ಹಾಂ, ನಮ್ಮದು ಗರಡಿ ಮನೆ ಚಿಕ್ಕ, ಅದಕ್ಕೋಸ್ಕರ ಒಂದು ಜೊತೆ ಕುಸ್ತಿ ಮಾಡೋವಂಥ ಅಖಾಡ ನಮ್ಮದು.
ಅಣ್ಣ. ಅಖಾಡ. ಅಣ್ಣ, ಈಗ ಅಣ್ಣ ನಿಮ್ಮ ಗರಡಿ ಮನೆ ಅಣ್ಣ ಅಡ್ರೆಸ್ ಎಲ್ಲಿ ಬರೋದು ಅಣ್ಣ? ಸ್ವಲ್ಪ ಕರೆಕ್ಟಾಗಿ ಅಡ್ರೆಸ್ ತಿಳಿಸ್ತೀರಣ್ಣ. ಮಾಗಡಿಗೆ ಬಂದವರು ತಿಳಿದು ಸೇರ್ಕೋಬೇಕು ಅನ್ನೋರಿಗೆ ಅಡ್ರೆಸ್ ಕರೆಕ್ಟಾಗಿ ಹೇಳಿ ಅಣ್ಣ.
ನಮ್ಮ ಮಾಗಡಿಗೆ ಬಂದರೆ Kalyagate road, doctor Rajkumar road, ಕಾಮಣ್ಣನ ಗುಡಿ ಅಂತ ಐತೆ. ಕಾಮಣ್ಣನ ಗುಡಿ ಪಕ್ಕದಲ್ಲೇ ಕುಕ್ಲಮ್ಮನ ದೇವಸ್ಥಾನ ಐತೆ. ಕುಕ್ಲಮ್ಮನ ದೇವಸ್ಥಾನ ಬ್ಯಾಕ್ ಸೈಡೇ ನಮ್ಮ ಗರಡಿ ಮನೆ, ಜೋಗಪ್ಪ ವ್ಯಾಯಾಮಶಾಲೆ.
ಜೋಗಪ್ಪ ವ್ಯಾಯಾಮ. ಮಾಗಡಿ ಬಂದು ಕೇಳಿದ್ರೆ ಯಾರೋ ತೋರಿಸ್ತಾರೆ ಅಣ್ಣ.
ಹಾಂ,
ಅಣ್ಣ, ಇದು ಟೈಮಿಂಗ್ಸು ಯಾವಾಗ ಯಾವಾಗ ಓಪನ್ ಇರುತ್ತೆ?
ಇದು ಮಾರ್ನಿಂಗು ಬೆಳಗ್ಗೆ ಮತ್ತು ಸಂಜೆ ಟೈಮು.
ಓಪನ್ ಇರುತ್ತೆ ಅಣ್ಣ.
ಹಾಂ,
ಸಂಜೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟೆ ಅಣ್ಣ?
ಸಂಜೆ 5:30ರಿಂದ ಒಂದು 8:30 9 ಗಂಟೆ ತನಕನೂ ಮಾಡ್ತಾರೆ.
ಹೊಸ್ದಾಗಿ ಬಂದು ನಮ್ಮ ದೇಸಿ ಕರ್ನಾಟಕ ನಮ್ಮ ದೇಶದ
ಹಾಂ, ದೇಸಿ ಗ್ರಾಮೀಣ ಕ್ರೀಡೆ ಅಂತ ಅಂದ್ಬಿಟ್ಟು ಕರಿತೀವಿ ಕುಸ್ತಿನ.
ಅಳಿವಿನಂಚಿನ ಐತೆ ಅಣ್ಣ ಗರಡಿ?
ಹಾಂ,
ಅಳಿವಿನಂಚಿನ ಜಾಸ್ತಿ ಕಮ್ಮಿ ಆಯ್ತದ ಅಣ್ಣ ಗರಡಿ ಇದು ಪರಂಪರೆ?
ಗರಡಿ ಮನೆ ಕಮ್ಮಿ ಆಯ್ತೈತೆ. ಅದಕ್ಕೆ ಅವರು ಮುಂದೊಂದು ದಿನ ಏನಿಲ್ಲ ಅಂತಂದ್ರೆ ಗರಡಿ ಮನೆಯೇ ನೆಕ್ಸ್ಟು ಫ್ಯೂಚರ್ಗೆ ಅಂತ ಖಂಡಿತವಾಗ್ಲೂ ಈಗೆಲ್ಲ ಅದೇ ಥರನೇ ಆಯ್ತಾ ಇರೋದು.
ಓಲ್ಡ್ is gold ಅನ್ನೋ ಥರ ಅಣ್ಣ.
ಇವಾಗೆಲ್ಲ ನೋಡ್ತಾ ಇದೀವಿ ನಾವು, ಅವಾಗಿನ ಕಾಲದಲ್ಲಿ ಏನೈತೆ ಇವಾಗ ನಡೀತೈತೆ. ಇದು ಒಂದಲ್ಲ ಒಂದಿನ ಮತ್ತೆ
ಮುಂದಕ್ಕೆ ಬಂದೇ ಬರುತ್ತೆ
ಮುಂದೆ ಬಂದೇ ಬರುತ್ತೆ. ಇದೊಂದು ಕಳವಾರ ಜಾಗ ಅಂತ ಕರೀತಾರೆ.
ಅಣ್ಣ. ಇವಾಗ ಹಾಕಿದ ಪಟ್ಟು ಅಣ್ಣ, ಪಟ್ಟುಗಳು ಎಷ್ಟು ಥರ ಅದು ಒಂದು ಅಣ್ಣ?
ಹಾಂ,
ಮುಖ್ಯವಾದ ಪಟ್ಟು ಅಂತ ಯಾವನ ಅವ ಅಣ್ಣ? ನಿಮ್ಗೆ ಗೊತ್ತಿರೋ ಒಂದು ಸ್ವಲ್ಪ ಪಟ್ಟುಗಳು ತೋರಿಸ್ತೀರಾ?
ಮುಖ್ಯವಾದ ಪಟ್ಟು ಅಂತಂದರೆ ಆ ಥರ ಏನಿಲ್ಲ, ಎಲ್ಲನೂ ಮುಖ್ಯವಾದ ಪಟ್ಟುಗಳೇ.
ಒಂದು ಸ್ವಲ್ಪ ವಿಶಿಷ್ಟವಾದ ಪಟ್ಟುಗಳನ್ನ ಸ್ವಲ್ಪ ಒಂದೆರಡು ತೋರಿಸ್ತೀರಣ್ಣ ನಮ್ಮ ವೀಕ್ಷಕರಿಗೆ? ಯಾವನ ಒಂದೆರಡು
ಹಾಕೋ ಹಾಕಂಗೆ
ಅಣ್ಣ. ಮಟ್ಟಿ ಎಲ್ಲ ಏನು ಕಣ ಮೈಗೆ ಹಚ್ತಾ ಇರ್ತಾರೆ ಅಣ್ಣ?
ಮಟ್ಟಿ ಏನಕ್ಕೆ ಹಚ್ತೀವಿ ಅಂದರೆ ಎಷ್ಟು ಬೆವರು ನೀರಾಗುತ್ತೋ ಅಷ್ಟು ನಾವು ಡೌ ಮಾಡೋದಕ್ಕೆ ಸಿಗಲ್ಲ, ಜಾರುತ್ತೆ ಅಂತ ಅಂದ್ಬಿಟ್ಟು ಮಟ್ಟಿ.
ಸೊ ಜಾರ್ತೆ ಅಂತ ಮೈ ಅಣ್ಣ. ಹಾಂ, ಮಟ್ಟಿ ಹಾಕಿ ಲೈಟ್ ಹಾಕಿ ಬರೋದು.
ಹಾಂ, ಇದು ಡೋಬಿ ಜನಗಳ ಮನೋರಂಜಿಸಕ್ಕೆ ಇದೊಂಥರ ಡೋಬಿ ಶಾಟ್ ಚೆನ್ನಾಗಿರುತ್ತೆ.
ಡೋಬಿ ಶಾಟ್ ಅಟ್ರಾಕ್ಟ್ ಆಯ್ತದೆ ಅಂತ ಜನಗಳಿಗೆ.
ಹಾಂ, ಜನಗಳಿಗೆ.
ಅಣ್ಣ, ಗರಡಿ ಮಾಡೋರು ಏನು ಮಾಡಬಾರ್ದು ಅಣ್ಣ? ಈಗ ಗರಡಿ ಇವಾಗ ಕಸರತ್ತು ಮಾಡೋರು ಏನು ಮಾಡಬಾರ್ದು ಅಣ್ಣ?
ಏನು ಹ್ಯಾಬಿಟ್ಗಳು ಅನ್ನೋದು ಏನು ಇರಬಾರ್ದು, ಬ್ಯಾಡ್ ಹ್ಯಾಬಿಟ್ಸ್ ಏನೂ ಇರಬಾರ್ದು.
ಬ್ಯಾಡ್ ಹ್ಯಾಬಿಟ್ಸ್ ಏನು ಮಾಡಬಾರ್ದು.
ಇದು ಮ್ಯಾಟ್ ಕುಸ್ತಿಲಿ ಸ್ವಂತಕ್ಕೆ ಹೋದ್ರೆ 2 ಪಾಯಿಂಟು, ಸ್ವಂತಕ್ಕೆ ಹೋದ್ರೆ 2 ಪಾಯಿಂಟ್ ಇದು.
ಹೇಳಿ ಅಣ್ಣ. ಸಂತು ಕೊಡೋದೆ ಪಾಯಿಂಟ್ ಅಣ್ಣ. ಅಣ್ಣ, ಮಣ್ಣು ಮುಗ್ಸೋದು ಅಂತಾರಲ್ಲ, ಇದೇನಾ? ಈ ಕುಸ್ತಿಗೇನೆ ಹೇಳೋದು, ಮಟ್ಟಿ ಕುಸ್ತಿಗೇನೆ ಮಣ್ಣು ಮುಗ್ಸೋದು ಮಾತಿಗೆ ಹೇಳ್ತಾರಲ್ಲ ಅಣ್ಣ.
ಹಾಂ,
ಹಾಂ, ಇದೇನು ಅನ್ಬೋದ ಅಣ್ಣ?
ಸವಾರಿ ಮಣ್ಣು ಮುಗಿಸೋದು ಅಂತ ಹೇಳ್ತೀವಲ್ಲ, ಅದು ಇದೆ.
ಅಣ್ಣ ಇದೇನಾ ಅಣ್ಣ
ಹಾಂ, ಇದಕ್ಕೆ ಸವಾರಿ ಅಂತ ಕರೀತಾರೆ.
ಸವಾರಿ?
ಹಾಂ
ಅಣ್ಣ, ಮ್ಯಾಟ್ ಕುಸ್ತಿಲಿ ಪಾಯಿಂಟು, ಈ ಕುಸ್ತಿಲಿ ಸೋಲ ಗಂಟನಾ ಅಣ್ಣ?
ಹಾಂ, ಸೋಲ ಗಂಟ ನಿಮಿಷಗಳು ಕೊಡ್ತಾರೆ ನಮಗೆ.
ನಿಮಿಷಗಳು.
ಹಾಂ, ಮಾರ್ಫಿಟ್ ಅಂತ ಅಂದರೆ ಸೋಲೋಗಿರೋ ತನಕ.
ಹಾಂ, ಸೋಲಿಗೆ ತನಕ.
ಹಾಂ, ಇದು 8 ನಿಮಿಷ 10 ನಿಮಿಷ ಆ ಥರ ಎಲ್ಲ ಕೊಡ್ತಾರಲ್ಲ, ಅದಕ್ಕೆ.
ಓಕೆ ಅಣ್ಣ, ಅವರು ಬಿಡ್ಬೇಕಾ ಅಣ್ಣ? ಕೈ ಬಿಡಬೇಕಾ ಅದಕ್ಕೆ ನೆಲಕ್ಕೆ? ಅವ್ರ ಎದೆ ನೆಲಕ್ಕೆ ಮುಟ್ಟಿಸ್ಬೇಕಾ?
ಹಾಂ, ಎದೆ ಇಲ್ಲ, ಬೆನ್ನು.
ಬೆನ್ನು, ಇವ್ರು ಬೆನ್ನು ತಿರುವಾಕ್ಬಿಟ್ಟು ಅವ್ರು ಮುಟ್ಟಿಸಿದ್ರೆ ಅವ್ರು ಸೋತಂಗೆ.
ಹಾಂ, ಸೋತ್ನಂಗೆ. ಕೈ ಕೀಳು, ಮುಂದೆ ಕೈ ಕೀಳ್ಬಿಟ್ಟು ಗರ್ದನ್ ಮೇಲೆ ಇದು ಗಲ್ತೋಡ್ ಕಟ್ಟು, ಗಲ್ತೋಡ್ ಕಟ್ಟು. ಹಾಂ, ಗಲ್ತೋಡ್ ಕಟ್ಟು. ಹಾಂ ಹಾಂ, ಇದು ಚಿತ್ತ ಅಂತ ಕರೀತಾರೆ.
ಚಿತ್ತಣ ಇವಾಗ ಹೋಯ್ತು
ಕುಸ್ತಿ ಹೋಯ್ತಿದೆ. ಮಾಡ್ತೀವಿ.
ಅಣ್ಣ. ತೋಳ್ ತಟ್ಟೋದು ಅಣ್ಣ, ಸೌಂಡ್ ಏನು ಕಾಣ? ತೋಳ್ ತಟ್ಟೋದು ರೆಡಿ ಇದ್ದೀನಿ ಅಂತ ಅಣ್ಣ.
ಇದು ಶೆಡ್ಡು, ಶೆಡ್ ಅಂತ ಕರಿತೀವಿ ಇದು.
ತೋಳ್ ತಟ್ಟೋದಕ್ಕೆ ಅದು ಸೌಂಡ್ ಬರೋದ್ರ ಮುಖ್ಯನಾ ಇಲ್ಲ ಯಾವ ಥರ ಅಣ್ಣ ಅದು?
ಹಾಂ,
ಆದರೆ ಆಯ್ತಾ
ಸೌಂಡು ಅನ್ನೋದೇನು ಮುಖ್ಯ ಇಲ್ಲ. ಇವಾಗ ಖಡಕ್ಕಾಗಿರೋರಿಗೆ ಸೌಂಡ್ ಬರ್ತೈತೆ, ಇವಾಗ ಸಣ್ಣಾಗಿರೋರ್ಗೆ ಸೌಂಡ್ ಬರಲ್ಲ.
ಅಣ್ಣ?
ಹಾಗೆ
ಕುಸ್ತಿಲಿ ಸೈಜ್ ಮ್ಯಾಟ್ರ್ ಆಗಲ್ಲ ಅಣ್ಣ, ಸ್ಕಿಲ್ ಅಣ್ಣ. ಹಾಂ,
ಸ್ಕಿಲ್ಲು ಇರಬೇಕು, ಮತ್ತೆ ದೇಹನೂ ರೂಢಿಸ್ಕೊಂಡಿರ್ಬೇಕು, ಒಳ್ಳೆ ಇದೂ ಇರಬೇಕು. ಇವಾಗ ನೋಡಿ, ಇವಾಗ ದೇಹ ರೂಢಿಸ್ಕೊಂಡವನೇ ಇವನಿಗೊಂದು ಸ್ಕಿಲ್ ಐತೆ.
ಸ್ಕಿಲ್ ಐತೆ ಅಣ್ಣ.
ಆ ಸ್ಕಿಲ್ ಇರೋದಕ್ಕೋಸ್ಕರ ಅವ್ನು ಚಿತ್ ಮಾಡೋದು.
ಓಕೆ.
ನಾನು ದಪ್ಪ ಇದ್ದೀನಿ ಅಂತೆಲ್ಲ ಬಂದರೆ ಆಗಲ್ಲ, ಸ್ಕಿಲ್ ಇರೋ ಅಂದರೆ ಹೊಡೆದು ಬಿಸಾಕ್ತಾರೆ.
ಹಾಂ, ಇದು ನೇಕ್ಲಾಂಗ್ ಅಂತ ಕರಿತೀವಿ ಇದಕ್ಕೆ.
ಇವಾಗ ಹಾಕಿದ ಪಟ್ಟ ಅಣ್ಣ.
ಹಾಂ, ಇವಾಗ ಹಾಕಿದ್ದು ಡಾವ್ಗೆ ಏಕ್ಲಾಂಗ್ ಅಂತ ಕರಿತೀವಿ.
ಅಣ್ಣ ಹಿಂಗೆ ಅದು ಹಾಕೋದಕ್ಕೆ ಪಟ್ಟು ಅಂದರೆ ದಾವ್ ಅಂತಾರ ಅಣ್ಣ, ದಾವ್.
ಪಟ್ಟು ಅಂದರೆ ಡಾವ್. ಇದು ಕಂಟು ಅಂತ ಕರಿತೀವಿ.
ಏನಣ್ಣ ಇವಾಗ ಹಾಕಿದ ಪಟ್ಟಿಗೆ ಕಾಲು
ಈ ಡಾವ್ಗೆ ಅಂಟು ಅಂತ ಕರಿತೀವಿ.
ಅಣ್ಣ ಅಡಿಗೆ ಉರುಳಿಸೋಕ್ಕೆ ಎದುರಳಿನ
ಹಾಂ
ಅಣ್ಣ. ಪಟ್ಟಾಕೋರು ಈ ಥರ ಪಟ್ಟು ಹಾಕ್ಬಾರ್ದು ಅಂತ ಯಾವಾಗ ಪಟ್ಕೊಳ್ಳವ ಅಣ್ಣ?
ಹಾಂ
ಅಂದರೆ ಯಾವ ಇದು ನಿಷಿದ್ಧವಾಗಿರೋದು ಮಾಡಬಾರ್ದು ಅಂದ್ರೆ ಯಾವನವ ಅವ?
ಹಾಂ ಆಯ್ತು ಆಯ್ತು.
ಅಂದರೆ ಅಣ್ಣ ಅದು ರಾಜ್ಯ ರಾಜ್ಯ ವೈಸು ಚೇಂಜ್ ಆಯ್ತದ ಇಲ್ಲ ಎಲ್ಲ ಕಡೆನೂ ಒಂದೇ ಐತಾ ಅಣ್ಣ?
ನಮ್ಮ ಕರ್ನಾಟಕದಲ್ಲಿ ನಡೆಯೋದು ಅಂತಂದರೆ ಚಿತ್ ಕುಸ್ತಿ ಅಂತ ನಡೀತಿದೆ.
ಅಣ್ಣ
ನಮ್ಮ ಕರ್ನಾಟಕ ಸೈಡ್ ಚಿತ್ ಕುಸ್ತಿ.
ಜಿತ್ ಕುಸ್ತಿ.
ಹಾಂ, ಇವಾಗ ಮಹಾರಾಷ್ಟ್ರ, ಹರಿಯಾಣ, ಪಂಜಾಬ್ ಆ ಸೈಡ್ ಬಂತು ಅಂದರೆ ಚೂಪ್ ಕುಸ್ತಿ. ಚೂಪ್ ಕುಸ್ತಿ ಅಂದರೆ ಬೆನ್ ಕೊಡ್ತಾ ಇದ್ದಂಗೆ ಕುಸ್ತಿ ಹೋಯ್ತು.
ಕುಸ್ತಿ ಹೋಯ್ತು.
ಇವಾಗ ನಮ್ಮದ್ರಲ್ಲಿ ಕರ್ನಾಟಕದ ಕುಸ್ತಿ ಯಾವ ಥರ ಅಂತಂದರೆ ಒಂದು 3-4 ಸೆಕೆಂಡ್ ಆದರೂ ಇಟ್ಕೋಬೇಕು.
ಇವು ಹೋಲ್ಡ್ ಮಾಡಬೇಕು ಅಣ್ಣ. ಪಂಚ್ ಗಿಂಚೆಲ್ಲ ಏನೋ ಮಾಡಿದ್ರೆ ಅವರು ಇದು ಅಣ್ಣ ಔಟು. ಈಗ ಕೋಪಕ್ಕೆ ಏನಾರ ಮಾಡ್ಬಿಡ್ತಾರೆ ಅಣ್ಣ, ಈಗ
ಪಂಚ ಅನ್ನೋದೇನಿಲ್ಲ ಇವಾಗ ಆ ಥರ ಏನು ನಡೆಯೋದಕ್ಕೂ ಬಿಡಲ್ಲ.
ನಡೆಯಂಗೂ ಇಲ್ಲ,
ಆ ಥರ ಏನಾದರೂ ಮಾಡ್ತು ಅಂತಂದರೆ ಅವ್ರ ಗರಡಿ ಮನೆಗೆ ಕೆಟ್ಟ ಹೊರತು ಆ ಥರ ಎಲ್ಲ ಮಾಡೋದಕ್ಕೆ ಚಾನ್ಸು ಕೊಡಲ್ಲ, ಬಿಡೋದು ಇಲ್ಲ.
ಬಿಡೋದಿಲ್ಲ ಅಣ್ಣ. ಈಗ ಸದ್ಯಕ್ಕೆ ಯಾವ ಅಣ್ಣ ಕುಸ್ತಿ ರೀಸೆಂಟಾಗಿ ಹೋಗಿರೋದು ಐತಣ್ಣ ಈಗ ಗರಡಿಯಿಂದ ಯಾರನ್ನ
ಹಾಂ, ಮೈಸೂರಿಗೆ ಹೋಗಿದ್ದ ನಮ್ಮ ಹುಡುಗ.
ಐತಣ್ಣ? ಮೈಸೂರಿಗೆ ಹೋಗಿದ್ರಣ್ಣ? ಪ್ಲೇಸ್ ಆಯ್ತಣ್ಣ?
ಹಾಂ, ಕುಸ್ತಿ ಹೊಡ್ಕೊಂಡು ಬಂದ.
ಹೊಡ್ಕೊಂಬಂದಾರೆ ಅಣ್ಣ.
ಹಾಂ, ಕ್ಯಾಟಗರಿ ಅನ್ನೋದೇನಿಲ್ಲ.
ಯಾವ ಕ್ಯಾಟಗರಿ ಅಣ್ಣ ಅದು? ಕ್ಯಾಟಗರಿನಾ ಅಣ್ಣ?
ಹಾಂ, ಇದು
ಜೊತೆ
ನೀವು ಯಾವ ಕುಸ್ತಿ ಹೋಗಿದ್ದು ಬ್ರೋ?
ಜೊತೆ
ಹಾಂ, ಮೈಸೂರಿಗೆ ಹೋಗಿದ್ದು.
ಹಾಂ,
ಮೈಸೂರು.
ಅಲ್ಲಿ ಒಂದು ವಾರಕ್ಕಿಂತ ಮುಂಚೆ ಜೊತೆ ಹಾಕಿಸ್ತಾರೆ, ಅಂದರೆ ಪರ್ಸ್ನಲ್ ಟೈಮಲ್ಲಿ ಬಿಡ್ತಾರೆ. ಅದಾದಮೇಲೆ ಒಂದು ವಾರ ಆದಮೇಲೆ ಎಕ್ಸ್ಟರ್ನಲ್ ಟೈಮಿಂಗ್ಸಲ್ಲಿ ಚೆನ್ನೈ ಅಖಾಡ ಪಕ್ಕದಲ್ಲಿ ಒಂದು ಇನ್ನೊಂದು ಅಖಾಡ ಐತೆ, ಅಲ್ಲಿ ಮಾಡಿಸಿದ್ರು.
ಮಾಡ್ತೀರಾ ಬ್ರೋ? ಪ್ಲೇಸ್ ಆಯ್ತಾ ಬ್ರೋ?
ಅಲ್ಲಿ ಆಡ್ಸಿ. ಹಾಂ.
ಓಕೆ ಬ್ರೋ, ಇದೇ ಥರ ಒಳ್ಳೆ ಒಳ್ಳೆ ಹೆಸರು ಮಾಡಿ ನಮ್ಮ ಅಂಗಡಿ ಒಳ್ಳೆ ಹೆಸರು ತಂದ್ಕೊಡಿ ಬ್ರೋ. Thank you ಅಣ್ಣ. ಇದೇನಣ್ಣ ಮಾಡ್ತಾ ಇರೋದು ಇವಾಗ? ಇದು ಇದೇನು ಕಸರತ್ತಣ್ಣ?
ಇದು ಮಟ್ಟಿ ಕುಲಾಯಿಸ್ತಾರದು.
ಅದೇ ಅಣ್ಣ, ಇದು ಕಸರತ್ತೆ ಅಂತ ಹೇಳ್ಬೋದಣ್ಣ.
ಇದು ಕಸರತ್ತನೆ. ಇದೇಂತಕ್ಕೆ ಅಂದರೆ ದಮ್ಕಸ್ ಕೂತ್ಕೊಳ್ಳೋದಕ್ಕೋಸ್ಕರ ಇದನ್ನು ಉಪಯೋಗಿಸ್ತೀವಿ ನಾವು.
ಎಷ್ಟು ಸತಿ ಮಾಡ್ಬೇಕಣ್ಣ ಈ ಥರ ಇದು?
ಇದು ಏನಂದರೆ ಕುಸ್ತಿ ಜೊತೆ ಹಾಕೊಂಬಂದರೆ ನಾವೇ 2 ರೌಂಡ್ ಮಾಡಿಸ್ತೀವಿ ಫುಲ್ಲು.
ಅಣ್ಣ ಫುಲ್ ಎರಡು ರೌಂಡು
ಹಾಂ, ಡೈಲಿ ನಾರ್ಮಲ್ ಟೈಮ್ ಅಂತಂದರೆ ಒಂದೊಂದು ರೌಂಡ್ ಕುಲಾಯಿಸಿದ್ರು ಸಾಕು.
ರೌಂಡ್ ಹೆಸರು ಅಂದರೆ ದೇಹ ದಂಡಿಸ್ದಂಗೆ ಆಯ್ತದ ಅಣ್ಣ ಇದು?
ಹಾಂ, ದಂಡ್ಸ್ಕೊಂಡಂಗೂ ಆಯ್ತೈತೆ, ದಮ್ಕಸ್ ಅನ್ನೋದು ಕುಂತ್ಕೊಳ್ಳು.
ಬ್ರೋ, ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಬ್ರೋ?
ಬ್ರೋ, ನಾನೊಂದು 5 ವರ್ಷ ಆಯ್ತು ಬ್ರೋ.
5 ವರ್ಷದಿಂದ ಸಾಧನೆ ಮಾಡ್ತಾಯಿದ್ದೀರಾ?
ಹ್ಞೂ.
ಇಲ್ಲ ಈಚೆ ಕಡೆ ಎಲ್ಲ ಕುಸ್ತಿಗೆಲ್ಲ ಹೋಗಿದ್ದೀರಾ?
ಹಾಂ ಬ್ರೋ, ಹೋಗಿದ್ದೀವಿ.
ಯಾವ್ದಾನ ಪ್ಲೇಸು ಸ್ವಲ್ಪ ಆಗಿದೆಯಾ ಇದೆಯಾ?
ಸ್ಟೇಟ್ ಲೆವೆಲ್ ಗಂಟ ಹೋಗಿದ್ದೀವಿ. ಮಾಮೂಲಿ ಮಟ್ಟಿ ಕುಸ್ತಿ ಮಾಡಿದ್ದೀವಿ.
ಮಟ್ಟಿ ಕುಸ್ತಿ ಮಾಡ್ತಾ ಇರ್ತೀರಣ್ಣ. ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದೀರಾ?
ಹ್ಞೂ, ಮಾಗಡಿ.
ನೀವು ಮಾಗಡಿ ಅಣ್ಣ? ಮಾಗಡಿ ಹೆಸರು ಉಳಿಸಿ ಅಣ್ಣ, ಮಾಗಡಿ ಹೆಸರು ಉಳಿಸಿ.
ಆಯ್ತು ಬ್ರೋ.
ಓಕೆ ಅಣ್ಣ, ಏನು ಮಾಡ್ತಾ ಇರೋದು ಇದು?
ಇದು ಒಬ್ರಿಗೊಬ್ರು ಜಿದ್ದು ಬರಬಾರ್ದು ಅಂತ ಅಂದ್ಬಿಟ್ಟು ಮಟ್ಟಿ ಕೊಡ್ತೀವಿ.
ಮಟ್ಟಿ ಕೊಟ್ಟರೆ ಜಿದ್ ಬರಬಾರ್ದು ಅಂತ ಅಣ್ಣ, ಪರ್ಸ್ನಲಾಗಿ ತಗೋಬಾರ್ದು ಅಂತ.
ಹಾಂ, ಫ್ರೆಂಡ್ಶಿಪ್, ಹಾಂ, ಫ್ರೆಂಡ್ಶಿಪ್ಪಲ್ಲಿ ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ಮಟ್ಟಿ ಕೊಡೋದು ಲಾಸ್ಟಿಗೆ, ಯಾರಿಗೂ ಜಿದ್ದು ಅನ್ನೋದು ಹುಟ್ಟಬಾರ್ದು ಅನ್ನೋದು.
ಕುಸ್ತಿ ಕುಸ್ತಿ ಥರ ಆಡಬೇಕು ಅಂದರೆ ಅಣ್ಣ, ಈಗ ಕುಸ್ತಿ ಆಡಿರ್ತೀವಿ, ಪರ್ಸ್ನಲಾಗಿ ತಗೋಬಿಡ್ತಾರೆ ಅನ್ನೋ ಉದ್ದೇಶದಿಂದ ಇದನ್ನು ಮಟ್ಟಿ ಕೊಡೋದು ಅಂತ.
ಹಾಂ, ಇದು ಮಟ್ಟಿ ಕೊಡೋದು.
ಮಟ್ಟಿ ಕೊಟ್ಟರೆ ಎಲ್ಲ ಅಲ್ಲಿಗೆ ಬಿಟ್ಕೊಡ್ಬೇಕು ಅಂತ ಅಣ್ಣ.
ಹಾಂ,
ಏನಿದ್ರೆ ಕೇಳೋಣ, ನಮಗೆ ಗರಡಿ ಬಗ್ಗೆ, ಗರಡಿ ಮನೆ ಬಗ್ಗೆ ತಿಳಿಸ್ಕೊಳ್ಳೋದಕ್ಕೆ ತುಂಬ ಖುಷಿ ಆಯಿತು ಅಣ್ಣ. ಇದೇ ಥರ ಸಾಧನೆ ಮಾಡಿ ಅಣ್ಣ, ನಮ್ಮ ಮಾಗಡಿ ಹೆಸರು ದೇಶದಾದ್ಯಂತ ತಿರ್ಗಾ ಪ್ರಚಲಿತಕ್ಕೆ ಬರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು ಅಣ್ಣ.
ಖಂಡಿತವಾಗ್ಲೂ ನಮ್ಮ ಕೈಲಾಗಿರೋ ಸಹಾಯ ನಾವು ಮಾಡ್ತೀವಿ. ಯುವಕರುಗಳು ಬರಲಿ ಗರಡಿ ಮನೆಗೆ ಅಂತಂದ್ಬಿಟ್ಟು ನಾನು ನಮ್ಮ ಗುರುಗಳು ಏನು ಹೇಳಿರೋದು ಅಂತಂದರೆ, ನೀವೇನು ಕಲ್ತಿರ್ತೀರ, ನೀವು ಕಲ್ತಿರೋದು ಇವಾಗ ನಾವು ಯಾರೋ ಬೇರೆಯವ್ರು ಬಂದರೂ ಅಷ್ಟೇ, ಹೊಸ್ದಾಗಿ ಬಂದರು, ನೀನು ಕಲ್ತ್ರೆ ನೆಕ್ಸ್ಟು ಫ್ಯೂಚರ್ಗೆ ಬೇರೆಯವ್ರಿಗೆ ಹೇಳ್ಕೊಂಡು ಕೊಡ್ಬೇಕು. ನೀನು ಏನು ಕಲ್ತಿದ್ಯೋ ವಿದ್ಯೆ ಅದು ಇನ್ನೊಬ್ರಿಗೆ ಆಗಬೇಕು.
ಇನ್ನು ಕಲಿಸ್ಬೇಕು ಮುಂದಕ್ಕೆ.
ಹಾಂ, ಅದಕ್ಕೋಸ್ಕರ ಗರಡಿ ಮನೆನಾದರೂ ಮಾಡಿರಿ. ಇವಾಗ ನಾವು ಬೇರೆ ಯಾರ್ಯಾರಿಗೂ ಬೇರೆ ಬೇರೆ ಥರ ಎಲ್ಲ ಹ್ಯಾಬಿಟ್ ಐತೆ, ಒಬ್ಬೊಬ್ರಿಗೂ ಒಂದೊಂದು ವಿದ್ಯೆ, ಇದ್ರಲ್ಲಿ ನಮಗೂ ಒಂದು ವಿದ್ಯೆ ಗರಡಿ ಮನೇಲಿ.
ಗರಡಿ ಮನೆ ಒಂದು ಇದೆಯಾ ಅಣ್ಣ?
ಹಾಂ,
ನಮ್ಗೆ ಇದೆಲ್ಲ ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ ಅಣ್ಣ, ಬರೀ ಪಡ್ಕೊಳ್ಳೋದೇ ಅಂತ ಹೇಳ್ಬೋದು ಅಣ್ಣ.
ಪಡ್ಕೊಳ್ಳೋದು ಐತೆ, ಒಳ್ಳೆ ನೇಮ್ ಆಗುತ್ತೆ, ಒಳ್ಳೆ ಫ್ಯೂಚರ್ಗೆ ಹೈಲೈಟ್ ಆಗುವಂಥ ಹುಡುಗರುಗಳು ಇರ್ತಾರೆ. ಹೋಗಿದ್ದ ಕಡೆ ಇವ್ರು ಇಂಥವ್ರು ಅಂತ ಅಂದ್ಬಿಟ್ಟು ಗುರುತಿಸ್ತಾರೆ ನಮ್ಗೆ ಹುಡುಗರುಗಳನ್ನ.
ಗರಡಿ ಹೋಯ್ತವ್ರೆ ಅಂದ್ರೆ ಅಣ್ಣ, ಅವ್ರು ಶಿಸ್ತು ಅಂತ ಒಂದು ಮೂಡ್ ನಂಬಿಕೆ ಬರ್ತೈತೆ ಅವ್ರ ಮೇಲೆ, ಒಂದು ಒಳ್ಳೆ ಗುಡ್ ಒಪಿನಿಯನ್ ಬರುತ್ತೆ ಅಂತ ಹೇಳ್ಬೋದು ನಮ್ಮ ಮೇಲೆ.
ಹಾಂ ಹಾಂ, ಶಿಸ್ತು ಅಂತ ಐತೆ. ಹಾಂ,
ಅಣ್ಣ, ಇದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಯಾರ್ಗಾನ ಹೇಳ್ತೀರಣ್ಣ? ಇಲ್ಲಿ ಬಂದು ಯಾರಿಗಾನ ಕಾಂಟ್ಯಾಕ್ಟ್ ಮಾಡಬೇಕು, ನಂಬರ್ ಯಾರು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಂಬರ್ ಆ ಥರದ್ದೇನಿಲ್ಲ. ಸಂಜೆ ಒಂದು 5, 5:30 ಮೇಲೆ ಬಂದರೆ ಗರಡಿ ಮನೇಲಿ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ ಹುಡುಗರುಗಳು. ಥರ ಬಂತು ಅಂದರೆ ಕೇಳ್ತಾರೆ, ಏನು ಹುಡುಗರುಗಳೇ ಹೇಳ್ತಾರೆ ಯಾವ್ದಕ್ಕೆ ಸರ್ ಫ್ರೀ ಫ್ರೀ, ಇದರಲ್ಲಿ ದುಡ್ಡು ಅಂಥದ್ದೇನು ತಗೊಳ್ಳಲ್ಲ.
ಅಡ್ಮಿಷನ್ ಅಂತ ಏನಿಲ್ಲ ಅಣ್ಣ, ಫ್ರೀ ಅಣ್ಣ.
ಅವ್ರ ಇದಕ್ಕೆ ಅವ್ರ ಫುಡ್ಗೋಸ್ಕರ ಇದು ಮಾಡ್ಕೋಬೇಕು. ಗರಡಿ ಮನೆಯಲ್ಲಿ ಏನಂತಂದರೆ ಶುಕ್ರವಾರದೊತ್ತು ಪೂಜೆ ನಡೀತೈತಲ್ಲ, ಅದಕ್ಕೋಸ್ಕರ ಎಲ್ಲ ನಮ್ಮ ಕೈಲಿ ಎಷ್ಟಾಯ್ತಿತ್ತೋ ಅಷ್ಟು ದುಡ್ಡುಗಳು ಹಾಕ್ಬಿಟ್ಟು ನಾವು ಗರಡಿ ಮನೆ ಪೂಜೆ ಮಾಡ್ತೀವಿ.
ಪೂಜೆ ಮಾಡಿಸ್ತೀರಾ ಬಾಸ್ಗೆ, ಒಂದು ಭಕ್ತಿ ಅಂತ ಹೇಳ್ಬೋದು ಅಷ್ಟೇ ಅಣ್ಣ, ಅವ್ರವ್ರ ಖುಷಿ.
ಹಾಂ, ಅವ್ರವ್ರ ಖುಷಿ.
ಓಕೆ ಅಣ್ಣ, ನಮಗೆ ಇದ್ರ ಬಗ್ಗೆ ತಿಳ್ಸ್ಕೊಳ್ಳೋದಕ್ಕೆ ತುಂಬ ಖುಷಿ ಅಣ್ಣ. ನಮ್ಮಂಥ ಹೊಸ ಯೂಟ್ಯೂಬ್ ಮಾಡ್ತಾ ಇರೋರಿಗೆ ಚಾನ್ಸ್ ಕೊಡೋದಕ್ಕೂ ತುಂಬ ಧನ್ಯವಾದಗಳು ಅಣ್ಣ. Thank you ಅಣ್ಣ.
Thank you so much.
ಕುಸ್ತಿ ಮಾಡ್ಸೋಣ, ಈ ವಿಡಿಯೋ ಮಾಡ್ತೀನಿ.